Hello hi friends, ಮಳೆಗಾಲದಲ್ಲಿ ಹರಡುವ ಸೋಂಕುಗಳ ಬಗ್ಗೆ ಎಚ್ಚರಿಕೆ ಇರಲಿ. ಈ ಕ್ರಮಗಳನ್ನು ಅನುಸರಿಸಿ ಫಂಗಲ್ ಸೋಂಕಿನಿಂದ ರಕ್ಷಿಸಿಕೊಳ್ಳೋಣ. ಮಳೆಗಾಲದಲ್ಲಿ ಫಂಗಲ್ ಸೋಂಕಿನಿಂದ ಚರ್ಮ ಸೇರಿದಂತೆ ಇತರ ಸಮಸ್ಯೆಗಳು ಕಾಡುವುದು ಸಹಜ. ಅದಕ್ಕಾಗಿ ಸೋಂಕಿನಿಂದ ತಪ್ಪಿಸಿಕೊಳ್ಳಲು ಕೆಲವೊಂದು ಸುಲಭ ಮಾರ್ಗಗಳನ್ನು ಅನುಸರಿಸಬೇಕು. ಅವು ನಿಮ್ಮನ್ನು ಮಳೆಗಾಲ ಪೂರ್ತಿ ಆರೋಗ್ಯವಾಗಿರಲು ಸಹಾಯ ಮಾಡುತ್ತದೆ. ಅಂತಹ ಕೆಲವು ಸಲಹೆಗಳು ಹೀಗಿವೆ ನೋಡಿ ಫ್ರೆಂಡ್ಸ್. ಜೂನ್ ತಿಂಗಳ ಅಂತ್ಯದವರೆಗೂ ಅತಿಯಾದ ಬಿಸಿಲಿನಿಂದ ದೇಹ ಮನಸ್ಸು ಕಂಗೆಟ್ಟಿತ್ತು. ಈ ವರ್ಷ ಬಿಸಿಲಿನ ಝಳ ಜೋರಾಗಿಯೇ ಇತ್ತು ಎನ್ನಬಹುದು. ಆದರೆ ಕಳೆದೊಂದು ವಾರದಿಂದ ಮಳೆ ಸುರಿಯುತ್ತಿದ್ದು ದೇಹ ಮನಸ್ಸಿಗೆ ಆಹ್ಲಾದ ಭಾವ ಮೂಡುವಂತೆ ಮೂಡಿದೆ. ಮಳೆಗಾಲ ಮನಸ್ಸಿಗೆ ತುಂಬ ಖುಷಿ ಕೊಡುವ ಋತುಮಾನ. ಸದಾ ಹರಿಯುವ ಮಳೆ ಭೂಮಿ ದೇಹವನ್ನು ತಂಪಾಗಿಸುವುದೇನೋ ನಿಜ. ಆದರೆ ಅತಿಯಾದ ವಾತಾವರಣ ಆರ್ದ್ರತೆಯು ಸೂಕ್ಷ್ಮಜೀವಿಗಳು ಮತ್ತು ರೋಗಗಳು ಹರಡಲು ಕಾರಣವಾಗುತ್ತವೆ. ಅಲ್ಲದೆ ಸೂಕ್ಷ್ಮಜೀವಿಗಳು ಅಭಿವೃದ್ಧಿ ಹೊಂದಲು ಸುಲಭವಾಗುತ್ತದೆ. ಆ ಕಾರಣಕ್ಕೆ ಮಳೆಗಾಲದಲ್ಲಿ ಫಂಗಲ್ ಇನ್ಫೆಕ್ಷನ್ ಅಥವಾ ಶಿಲೀಂಧ್ರಗಳು ಸೋಂಕು ಹೆಚ್ಚು ಪ್ರಚಲಿತವಾಗುತ್ತದೆ. ಫಂಗಲ್ ಇನ್ಫೆಕ್ಷನ್ ಕೆಲವೊಮ್ಮೆ ಅನಾನುಕೂಲ ಉಂಟು ಮಾಡಬಹುದು, ನೋವಿನಿಂದ ಕೂಡಿರಬಹುದು ಮತ್ತು ಸಾಮಾನ್ಯವಾಗಿ ಚಿಕಿತ್ಸೆ ನೀಡಲು ಕಷ್ಟಕರವಾಗಬಹುದು. ಆ ಕಾರಣಕ್ಕೆ ಮಳೆಗಾಲ ಪೂರ್ತಿ ಆರೋಗ್ಯವಾಗಿ ಆರಾಮವಾಗಿ ಇರಲು ಶಿಲೀಂಧ್ರ ಸೋಂಕುಗಳ ವಿರುದ್ಧ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಶಿಲೀಂಧ್ರ ಸೋಂಕು ಅಥವಾ ಫಂಗಲ್ ಇನ್ಫೆಕ್ಷನ್ ಹರಡದಂತೆ ತಡೆಯಲು ಉತ್ತಮ ವೈಯಕ್ತಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದು ಅವಶ್ಯ. ನಿಯಮಿತವಾಗಿ ಆ್ಯಂಟಿಫಂಗಲ್ ಸೋಪು ಅಥವಾ ಹ್ಯಾಂಡ್ ವಾಶ್ನಿಂದ ನಿಮ್ಮ ಕೈಗಳನ್ನು ತೊಳೆಯುತ್ತಿರಿ. ಮಳೆ ನೀರಿನಲ್ಲಿ ನೆನೆದು ಬಂದ ಮೇಲೆ ಸ್ನಾನ ಮಾಡುವುದು, ಕೈಕಾಲು ತೊಳೆಯುವುದನ್ನು ಮರೆಯದಿರಿ. ಮಳೆಗಾಲದಲ್ಲಿ ಉಗುರು ಸಂದಿಯಲ್ಲಿ ಸೋಂಕುಗಳು ಸೇರಿಕೊಳ್ಳುವ ಸಾಧ್ಯತೆ ಅಧಿಕ. ಹಾಗಾಗಿ ಉಗುರುಗಳನ್ನು ಚಿಕ್ಕದಾಗಿ ಕತ್ತರಿಸಿಕೊಳ್ಳಿ ಹಾಗೂ ಸ್ವಚ್ಛವಾಗಿರಿಸಿಕೊಳ್ಳಿ. ಸಾಧ್ಯವಾದಷ್ಟು ಗಾಯಗಳಾಗದಂತೆ ನೋಡಿಕೊಳ್ಳಿ. ಹತ್ತಿ ಅಥವಾ ಲಿನಿನ್ನಂತಹ ಗಾಳಿಯಾಡಬಲ್ಲ ಸಡಿಲವಾಗಿರುವ ಬಟ್ಟೆಗಳನ್ನು ಧರಿಸಿ. ಗಾಳಿ ಹರಡುವಂತಹ ಬಟ್ಟೆಗಳು ಚರ್ಮದ ತೇವಾಂಶ ಹೀರಿಕೊಳ್ಳಲು ಹಾಗೂ ಒಣಗಲು ಸಹಾಯ ಮಾಡುತ್ತವೆ. ಇದರಿಂದ ಚರ್ಮವನ್ನು ಶಿಲೀಂಧ್ರದಿಂದ ರಕ್ಷಿಸುತ್ತದೆ. ಚರ್ಮ ಒದ್ದೆಯಾಗಿರುವುದು, ಚರ್ಮದ ಮೇಲಿನ ಅತಿಯಾದ ತೇವಾಂಶವು ಶಿಲೀಂಧ್ರದ ಸಂಗ್ರಹಕ್ಕೆ ಕಾರಣವಾಗುತ್ತದೆ. ಮಳೆಯಲ್ಲಿ ಅಕಸ್ಮಾತ್ ಆಗಿ ನೆನೆದರೆ ಸಂಪೂರ್ಣ ದೇಹವನ್ನು ಒರೆಸಿಕೊಳ್ಳಿ. ತಲೆ ಕೂದಲು ಹಾಗೂ ಚರ್ಮದಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಕಂಕುಳ, ಸ್ತನಗಳ ಕೆಳಗೆ, ತೊಡೆ ಸಂಧಿ, ಕೈಕಾಲಿನ ಬೆರಳುಗಳ ಸಂದಿಯಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಏಕೆಂದರೆ ಇಂತಹ ಜಾಗದಲ್ಲಿ ಸೋಂಕುಗಳು ತಗುಲುವ ಅಪಾಯ ಹೆಚ್ಚು.
ಚರ್ಮದ ತೇವಾಂಶವನ್ನು ಹೀರಿಕೊಳ್ಳುವಂತೆ ಮಾಡಲು ಮತ್ತು ಶಿಲೀಂಧ್ರಗಳ ರಕ್ಷಣೆಯನ್ನು ಸೋಂಕು ನಿವಾರಕ ಪೌಡರ್ಗಳನ್ನು ಬಳಸಬಹುದು. ಅದರಲ್ಲೂ ಅತಿಯಾಗಿ ಬೆವರು ನಿಲ್ಲುವ ಜಾಗದಲ್ಲಿ ಇದನ್ನು ಹೆಚ್ಚು ಬಳಸಿ. ಕ್ಲೋಟ್ರಿಮಜೋಲ್ ಅಥವಾ ಮೈಕೋನಜೋಲ್ನ ಅಂಶ ಇರುವ ಪೌಡರ್ಗಳನ್ನು ಹೆಚ್ಚು ಬಳಸಿ. ಆರೋಗ್ಯಕರ ಚರ್ಮಕ್ಕಾಗಿ ಸಾಕಷ್ಟು ನೀರು ಕುಡಿಯಿರಿ. ದೇಹದಿಂದ ಕಲ್ಮಶಗಳನ್ನು ಹೊರಹಾಕಲು ಇದು ಸಹಾಯ ಮಾಡುತ್ತದೆ. ವಿಟಮಿನ್ ಹಾಗೂ ಖನಿಜಾಂಶ ಇರುವ ಆರೋಗ್ಯಕರ ಡಯಟ್ ಕ್ರಮ ಪಾಲಿಸಿ. ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಸೋಂಕು ಹರಡುವುದನ್ನು ತಡೆಯಲು ಇದು ಸಹಕಾರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಳೆಗಾಲದಲ್ಲಿ ಹೇಗೆ ಸೋಂಕಿನಿಂದ ಕಾಪಾಡಿಕೊಳ್ಳುವುದು ಎಂದು. ಫ್ರೆಂಡ್ಸ್, ನಿಮಗೆ ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮತ್ತೆ ಇದೇ ರೀತಿ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Thank you.